ಆಯ್ತಾ ನಿಮ್ಕ? ಆ ಕಾರಣಕ್ಕ ದೊಡ್ಡೆತ್ತು ಕಡೆ ಹಲ್ಲೆತ್ತು ಏನಾದ್ರೂ ಉಳಿಬೇಕಂತಂದ್ರೆ ಹಳ್ಳಿಕಾರ್ ರೇಸ್ ಮುಖಾಂತರನೇನೆ ಉಳಿಬೇಕು. ಯಾಕಂತಂದ್ರೆ ಇವತ್ ಕೆಲಸ ಮಾಡೋದು ಏನೂ ಇಲ್ಲ, ಎಲ್ಲದಕ್ಕೂ ಯಂತ್ರೋಪಕರಣಗಳು ಬಂದವೆ. ಆ ಕಾರಣಕ್ಕ ಹಳ್ಳಿಕಾರ್ ತಳಿನ ಉಳಿಸೋ ನಿಟ್ಟಿನಲ್ಲಿ ಆಮೇಲೆ ನೀವು ಚಿಕ್ಕಮಂಗ್ಳೂರವರೇ ಇರ್ಬೋದು, ಯಾರೇ ಇರ್ಬೋದು, ರಾಜ್ಯದಲ್ಲಿ ಹೆಣ್ಣು ದನಕ್ಕೆ ಪ್ರಾಮುಖ್ಯತೆ ಕೊಡ್ರಿ, ಬೀಜದೋರಿ ಕಟ್ಟಿರೋರ್ ಗೌರವ ಕೊಡ್ರಿ, ತಕೊಂಡೋಗಿ ಒಂದೊಂದ್ ಕರ ಹುಟ್ಸ್ರಿ. ನಿಮ್ ಮನೆಯಲ್ಲೇನೆ ಒಂದ್ ರೇಸ್ ಎತ್ತೋ ಹಸುನ ಹುಟ್ತೈತೆ ಅಲ್ವಾ? ಆ ಕಾರಣಕ್ಕ ಹಳ್ಳಿಕಾರ್ನ ಉಳ್ಸೋಣ, ಬೆಳ್ಸೋಣ. ಜೈ ಹಳ್ಳಿಕಾರ್.
ಹಲೋ, ಬೆಂಗಳೂರು ಬೆಂಗಳೂರು ರೇಸ್ನಲ್ಲಿ ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನ ಪಡೆದಂತ ಎರಡು ಜೋಡಿಗಳು ನಮ್ಮ ತೇಗೂರು ಗ್ರಾಮದವು, ಸಿಪಾಯಿ ಮತ್ತು ಗೋಪಾಲನ ಎತ್ತುಗಳು. ಬೆಂಗಳೂರು ರೇಸ್ನಲ್ಲಿ ಸಂತೋಷ್ ಅಣ್ಣವ್ರನ್ನ ನಡೆಸಿದಂತ ರೇಸ್ನಲ್ಲಿ ಈಗೇನು ನಮ್ಮ ವರ್ತೂರು ಸಂತೋಷ್ ಅಣ್ಣವ್ರನ್ನ ಈ ಒಂದು ಮೆರವಣಿಗೆಯನ್ನ ಮಾಡಿ ಈ ರಾಸುಗಳ ಹೆಸರು ಆರ್ಯ ಮತ್ತು ಶೌರ್ಯ ಅಂತೇಳಿ, ಬ್ಯೂಟಿ ಆಫ್ ಚಿಕ್ಕಮಗಳೂರು ಅಂತೇಳಿ ಇದಕ್ಕೆ ಬಿರುದನ್ನ ಕೊಟ್ಟಿದ್ದಾರೆ. ಬ್ಯೂಟಿ ಆಫ್ ಚಿಕ್ಕಮಗಳೂರು ಅಂತೇಳಿ ನಮ್ಮ ಇದರ ಇದರ ಮಾಲೀಕರು ನಮ್ಮ ಚಂದ್ರಕುಮಾರ್ ಅಂತೇಳಿ ಅವರಿಗೆ ಈ ಒಂದು ರಾಸುಗಳನ್ನ ಎಷ್ಟೊಂದು ಆ, ಅಚ್ಚುಕಟ್ಟಾಗಿ ಸಾಕಿದಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಏನ್ ಇಪ್ಪತ್ತು ವರ್ಷ ನಾವು ಈಗ ರೇಸನ್ನ ನಡೆಸಿದ್ದೀವಿ, ನಿಮ್ಮೆಲ್ಲರ ಸಹಕಾರದಿಂದ ನಡೆಸ್ತಾ ಇದೀವಿ. ನ್ಯಾಯಯುತವಾಗಿ ನಾವು ಈ ಒಂದು ರೇಸನ್ನ ನಡೆಸ್ತಾ ಇದೀವಿ. ಯಾಕೆಂದ್ರೆ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು. ಹಾಗಾಗಿನೇ ಈಗ ಯಾವುದೇ ಕಾರ್ಯಕ್ರಮದಲ್ಲಿ ಜನಗಳನ್ನ ಮೆಚ್ಚಲಿಕ್ಕೆ ಆಗೋದಿಲ್ಲ, ಆದ್ರೆ ನಮ್ಮ ಆತ್ಮಸಾಕ್ಷಿ ಮೆಚ್ಚಂಗೆ, ನಮ್ಮ ದೇವ್ರ ಮೆಚ್ಚಂಗೆ ಈ ಒಂದು ಗಾಡಿ ರೇಸನ್ನ ನಾವು ನಡೆಸ್ತೀವಿ. ನೀವು ತೇಗೂರು ಅಂದ್ರೆ ಅಚ್ಚುಕಟ್ಟ ನಡೆಸ್ತಾರೆ, ನ್ಯಾಯಯುತ ನಡೆಸ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನೂರ ಐದು ಜೋಡೆತ್ತುಗಳು ನಮ್ಮ ಗ್ರಾಮದಲ್ಲಿ ಭಾಗವಹಿಸಿದೆ, ನೂರ ಐದು. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಾಳೆನೂ ಕೂಡ ಹೀಗೆ ಇರ್ಲಿ. ಯಾರು ಕೂಡ ಈ ಕಮಿಟಿಯವರು ಏನ್ ಹೇಳ್ತಾರೆ ಆ ನಿಯಮವನ್ನ ಪಾಲಿಸಿ. ಒಂದ್ ಗಾಡಿಗೆ ಕಟ್ಲಿಕ್ಕೆ ಎಂಟು ಜನ ಅಂತ ಏನ್ ಹೇಳ್ತೀವಿ, ಆ ಎಂಟು ಜನನೇ ಬಂದು ಮಿಕ್ಕಿದವರು ಹೊರಗಡೆ ನಿಂತು ಸಹಕಾರವನ್ನ ನೀಡಿ. ಯಾರು ಕೂಡ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದಂತ ನಿಮ್ಮಲ್ಲಿ ವಿನಯಪೂರ್ವಕ ಬೇಡ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.